ನಮ್ಮ ಕಲಬುರಗಿಯಿಂದ ಯಾವುದೇ ರೀತಿಯಿಂದ ಡೈರೆಕ್ಟ್ ಟ್ರೈನ್ ಇಲ್ಲ ಸ್ನೇಹಿತರೆ. ಅದೇ ಒಂದು ಕಾರಣಕ್ಕಾಗಿ ನಾನು ನಿಮ್ಗೆ ಈಸಿ ರೂಟ್ ತಿಳಿಸ್ಕೊಡ್ತೀನಿ. ನೀವು ಕಲಬುರಗಿಯಿಂದ ಎಲ್ಲಿ ಬರ್ರಿ ಅಂದ್ರ ಬಿಜಾಪುರಕ್ಕೆ ಬರ್ರಿ. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ನನ್ನ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತ ನಾ ನಿಮ್ಗ ನಮ್ಮ ಕಲಬುರಗಿಯಿಂದ ಉತ್ತರಾಖಂಡದಲ್ಲಿರುವಂತ ಕೇದಾರನಾಥನ ದರ್ಶನ ಯಾವ ರೀತಿ ಪಡ್ಕೋಬೇಕು ಅನ್ನೋದು ತಿಳಿಸ್ಕೊಡ್ತೀನಿ. ಯಾರಾದ್ರೂ ಹೊಸದಾಗಿ ನೋಡುತ್ತೀರ ಅಂದ್ರೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಶೇರ್ ಮಾಡ್ರಿ. ಇದೇ ರೀತಿ ಹೊಸ ಹೊಸ Travel ರಿಲೇಟೆಡ್ ವಿಡಿಯೋ ಬರ್ತಿರ್ತಾವ ಈ ಒಂದು ಅಕೌಂಟ್ ಒಳಗ. ಬನ್ನಿ ಸ್ನೇಹಿತರೆ, ಟೈಮ್ ವೇಸ್ಟ್ ಮಾಡಲ್ಲ. ನಮ್ಮ ಕಲಬುರಗಿಯಿಂದ, ನಮ್ಮ ಗುಲ್ಬರ್ಗಾದಿಂದ ಉತ್ತರಾಖಂಡದಲ್ಲಿರುವಂತ ಕೇದಾರನಾಥ ಯಾವ ರೀತಿ ರೀಚ್ ಆಗೋದಂತ ತಿಳಿಸ್ಕೊಡ್ತೀನಿ ನೋಡ್ರಿ. ನಾವು ಎಲ್ಲಿದ್ದೀವಿ ಅಂತಂದ್ರೆ ಪ್ರೆಸೆಂಟ್ ಇವಾಗ ಕಲಬುರಗಿ ಒಳಗೆ ಇದ್ದೀವಿ. ಕರ್ನಾಟಕದ ಕಲಬುರಗಿಯಿಂದ ನಾವು ಎಲ್ಲಿ ಹೋಗ್ಬೇಕಂದ್ರೆ ಉತ್ತರಾಖಂಡದಲ್ಲಿರುವಂತ ಕೇದಾರನಾಥ್ಗೆ ಹೋಗ್ಬೇಕು ಸ್ನೇಹಿತರೆ. ಈ ಒಂದು ಹೋಗ್ಬೇಕಂತಂದ್ರೆ Journey ಯಾವ ರೀತಿ ಇರುತ್ತೆ ಅಂದ್ರೆ ನಾನು ಶಾರ್ಟ್ ಅಂಡ್ ಸ್ವೀಟ್ ಆಗಿ ತಿಳಿಸ್ಕೊಡ್ತೀನಿ. ನಮ್ಮ ಕಲಬುರಗಿಯಿಂದ ಯಾವುದೇ ರೀತಿಯಿಂದ ಡೈರೆಕ್ಟ್ ಟ್ರೈನ್ ಇಲ್ಲ ಸ್ನೇಹಿತರೆ. ಅದೇ ಒಂದು ಕಾರಣಕ್ಕಾಗಿ ನಾನು ನಿಮ್ಗೆ ಈಸಿ ರೂಟ್ ತಿಳಿಸ್ಕೊಡ್ತೀನಿ. ನೀವು ಕಲಬುರಗಿಯಿಂದ ಎಲ್ಲಿ ಬರ್ರಿ ಅಂದ್ರ ಬಿಜಾಪುರಕ್ಕೆ ಬರ್ರಿ. ಎಲ್ಲಿ ಬರ್ರಿ ಅಂದ್ರೆ ಬಿಜಾಪುರಕ್ಕೆ ಬರ್ರಿ. ಬಿಜಾಪುರಕ್ಕ ನೀವು ಟ್ರೈನ್ ಮುಖಾಂತರ ಬರ್ಬೋದು, ಬಸ್ ಮುಖಾಂತರ ಬರ್ಬೋದು, ಓನ್ ಬೈಕ್ ಅಥವಾ ಕಾರ್ ಮುಖಾಂತರ ಬರ್ಬೋದು. ನಾನು ನಿಮ್ಗೆ ಇವತ್ತು ಏನ್ ತಿಳಿಸ್ಕೊಡ್ತೀನಿ ಅಂದ್ರೆ ಟ್ರೈನ್ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಕಲಬುರಗಿಯಿಂದ ನೀವು ಬಿಜಾಪುರಕ್ಕ ಟ್ರೈನ್ ಮುಖಾಂತರ ಬರ್ರಿ ಸ್ನೇಹಿತರೆ. ಬಿಜಾಪುರದಿಂದ ನೀವು ಸೊಲಾಪುರಕ್ಕೆ ಹೋಗ್ರಿ. ಸೊಲಾಪುರದಿಂದ ನೀವು ಎಲ್ಲಿ ಹೋಗ್ತೀರ ಅಂದ್ರೆ ದಿಲ್ಲಿ ಹೋಗ್ರಿ. ದಿಲ್ಲಿಯಿಂದ ನಿಮಗೆ ಡೈರೆಕ್ಟ್ ಎಲ್ಲಿ ಸಿಗ್ತದಂದ್ರ Haridwar ಅಥವಾ Rishikesh ಟ್ರೈನ್ ಸಿಗ್ತಾವ. ಮತ್ತೆ Rishikesh ದಿಂದ ಎಲ್ಲಿ ಹೋಗ್ಬೇಕಂತಂದ್ರ Sonprayag ಹೋಗ್ಬೇಕು. Sonprayag ದಿಂದ ಕೇದಾರ್ನಾಥ್ ಎಷ್ಟು ಕಿಲೋಮೀಟರ್ ಅದ? 23 ಕಿಲೋಮೀಟರ್ ಅದ. ಓಕೆ ಸ್ನೇಹಿತರೆ, ನಮ್ಮ ಕಲಬುರಗಿಯಿಂದ ಬಿಜಾಪುರ ಎಷ್ಟು ಕಿಲೋಮೀಟರ್ ಅದ ಅಂದ್ರ ಹತ್ತತ್ರ 200 ಕಿಲೋಮೀಟರ್. 200 ಕಿಲೋಮೀಟರ್. ಟೈಮಿಂಗ್ ಬಂದ್ಬಿಟ್ಟು ಎಷ್ಟು ಹೋಗ್ತದಂದ್ರ 8 hours to 10 hours journey ಸ್ನೇಹಿತರೆ. 8 hours to 10 hours journey. ಬಿಜಾಪುರದಿಂದ ಸೊಲಾಪುರ ಎಷ್ಟು ಕಿಲೋಮೀಟರ್ ಅಂದ್ರ 100 ಕಿಲೋಮೀಟರ್. ಟೈಮಿಂಗ್ ಬಂದ್ಬಿಟ್ಟು 4 hours, 4 to 5 hours. Ticket ಬಂದ್ಬಿಟ್ಟು ಎಷ್ಟು ಅದತ್ತಂದ್ರೆ ಇದಕ್ಕ 40 rupees to 100 rupees ticket Bijapur to Solapur. Solapur to ನಾವು ಎಲ್ಲಿ ಹೋಗ್ಬೇಕಂತಂದ್ರ ದಿಲ್ಲಿ ಹೋಗ್ಬೇಕು. ದಿಲ್ಲಿ ಹೋಗ್ಬೇಕಂತಂದ್ರ ಎಷ್ಟು ಕಿಲೋಮೀಟರ್ ಆಗ್ತದಂದ್ರ 2000 ಕಿಲೋಮೀಟರ್ ಪ್ಲಸ್ ಆಗ್ತದೆ ಸ್ನೇಹಿತರೆ. ಡೈಲಿ ರನ್ ಆಗ್ತಿರ್ತಾವ, ಅದ್ರ ಸಲುವಾಗಿ ಬಹಳ ಪ್ಯಾಸೆಂಜರ್ ಸಿಗ್ತಿರ್ತಾರೆ ನಿಮ್ಗೆ, ಬಹಳ ಲೇಟ್ ಮಾಡಿ ಕರ್ಕೊಂಡು ಹೋಗ್ತಾರ. ಸೊಲಾಪುರ್ ಟು ದಿಲ್ಲಿ ನೀವು ಎಷ್ಟು ಯಾವಾಗ ಹೋಗ್ತೀರಂದ್ರ, ಯಾವಾಗ ಹೋಗಿ ರೀಚ್ ಆಗ್ತೀರಂದ್ರ ಸೊಲಾಪುರ್ ಟು ದಿಲ್ಲಿ ಮಿನಿಮಮ್ ಏನೇ ಇಲ್ಲ ಅಂದ್ರು ಒನ್ ಡೇ ಅಥವಾ 1.5 day, 30 hours plus ಹೋಗ್ತೀರಿ ಸ್ನೇಹಿತರೆ. ನೀವು ಒಂದು ರಾತ್ರಿ ಒಂದು ಹಗಲ ಪೂರ್ತಿ ಹೋಗಿ ಮತ್ತೆ ನಿಮ್ಗೆ 6 ಅವರ್ ಹೆಚ್ಚಿಗೂ ಆಗ್ಬೋದು. 30 ಅವರ್ಸ್ ಪ್ಲಸ್ ಹೋಗ್ತೀರಿ. ನೀವು ಡೆಲ್ಲಿ ರೀಚ್ ಆದ ಬಳಿಕ ಡೆಲ್ಲಿಯಿಂದ ನೀವು ಎಲ್ಲಿ ಹೋಗ್ಬೇಕಂತಂದ್ರೆ Rishikesh ಅಥವಾ Haridwar ಕ್ಕೆ ಹೋಗ್ಬೇಕು. ಡೆಲ್ಲಿ ಟು Rishikesh ಅಥವಾ Haridwar ಎಷ್ಟು ಕಿಲೋಮೀಟರ್ ಅಂದ್ರೆ 274 ಕಿಲೋಮೀಟರ್ ಅದ. ನಿಮಗೆ ಡೆಲ್ಲಿಯಿಂದ ಟ್ರೈನ್ ಕಂಟಿನ್ಯೂ ಸಿಗ್ತಾವ. ನಮ್ ಕಡೆ ಟ್ಯಾಕ್ಸಿ ಆಟೋ ಯಾವ ರೀತಿ ಓಡಾಡ್ತಾವಲ್ಲ ಆ ರೀತಿಯಲ್ಲಿ ಟ್ರೈನ್ ಓಡಾಡ್ತಾವ ಸ್ನೇಹಿತರೆ ಡೆಲ್ಲಿಯಿಂದ. ನಾನ್ ನಿಮ್ಗೆ ಆದಷ್ಟು ಏನ್ ರೆಕಮೆಂಡ್ ಮಾಡ್ತೀನಿ ಅಂದ್ರ ಡೆಲ್ಲಿದ ಓಲ್ಡ್ ರೈಲ್ವೆ ಸ್ಟೇಷನ್ ಹೋಗ್ರಿ. ಯಾಕಂತಂದ್ರೆ ಇಲ್ಲಿ ಬಹಳಷ್ಟು ಗರ್ದಿ ಇರಲ್ಲ, ಬಹಳಷ್ಟು ಬೀಡ್ ಇರಲ್ಲ, ಬಹಳಷ್ಟು ಜನ ಇರಲ್ಲ. ನೀವು ಡೆಲ್ಲಿಯಿಂದ ಮೆಟ್ರೋ ಮುಖಾಂತರ ಓಲ್ಡ್ ರೈಲ್ವೆ ಸ್ಟೇಷನ್ ಹೋದ್ರಿ ಅಂದ್ರ ಇಲ್ಲಿಂದ ನೀವು ಎಲ್ಲಿ ಹೋಗ್ರಿ ಅಂತಂದ್ರ Haridwar ಅಥವಾ Rishikesh ಹೋಗ್ರಿ ಸ್ನೇಹಿತರೆ.
Haridwar ಅಥವಾ Rishikesh ನೀವು ಜನರಲ್ದಾಗ ಹೋದ್ರಿ ಅಂತ ತಿಳ್ಕೊ, ನಿಮ್ಗೆ ಸೀಟ್ ಸಿಗ್ತಾವ. ಅದೇ ಒಂದು ಕಾರಣಕ್ಕಾಗಿ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಜನರಲ್ ಒಳಗೆ ಹೋದ್ರೆ ನಿಮ್ಗೆ ಸೀಟ್ ಸಿಗ್ತಾವ. ಎಲ್ಲಿಂದ? ಓಲ್ಡ್ ರೈಲ್ವೆ ಸ್ಟೇಷನ್ ದಿಂದ. ಆದಷ್ಟು ರೆಕಮೆಂಡ್ ಓಲ್ಡ್ ರೈಲ್ವೆ ಸ್ಟೇಷನ್ ಹೋಗ್ರಿ. ನಿಮ್ ಟೈಮ್ ನೋಡಿ ಸೆಟ್ ಆಗ್ತಿತ್ತಂದ್ರ ಓಲ್ಡ್ ರೈಲ್ವೆ ಸ್ಟೇಷನ್ ಹೋಗ್ರಿ, ಇಲ್ಲಿಕಂದ್ರ ನೀವು ನ್ಯೂ ರೈಲ್ವೆ ಸ್ಟೇಷನ್ ದಿಂದ ಹೋಗ್ರಿ ಸ್ನೇಹಿತರೆ. ದಿಲ್ಲಿಯಿಂದ Haridwar ಅಥವಾ Rishikesh ಗೆ. Haridwar ಅಥವಾ Rishikesh ರೀಚ್ ಆಗ್ಬೇಕು ನಾವು Sonprayag ಹೋಗ್ಬೇಕು. Rishikesh ದಿಂದ ಎಷ್ಟು ಕಿಲೋಮೀಟರ್ ಆತ Sonprayag ಅಂದ್ರ 207 ಕಿಲೋಮೀಟರ್ ಆಗ್ತದ, 207 ಕಿಲೋಮೀಟರ್. ಟೈಮಿಂಗ್ ಬಂದ್ಬಿಟ್ಟು 6 to 8 hours. Haridwar ದಿಂದ ಮತ್ತೆ Sonprayag ಎಷ್ಟು ಕಿಲೋಮೀಟರ್ ಆತಂದ್ರ 229 ಕಿಲೋಮೀಟರ್ ಆಗ್ತದ. ಇದನ್ನು ಸೇಮ್ 6 to 8 hours. ಮತ್ತ Haridwar ದಿಂದ Sonprayag ಮತ್ತ Rishikesh ದಿಂದ Sonprayag ಎಷ್ಟು ಕಿಲೋಮೀಟರ್ ಅಂತಂದ್ರ ಕೇವಲ 30 ಕಿಲೋಮೀಟರ್ ರೀಚ್ ಆಗ್ತದ. ಮತ್ತೆ ಯಾಕೆ 30 ಕಿಲೋಮೀಟರ್ ಅಂದ್ರೆ ನಾವು ಯಾವ್ದಕ್ ಹೋಗೋದ್ ಕನ್ಫ್ಯೂಸ್ ಆಗಿದ್ದಿರ್ತಾನ. ನೀವೇನಾದ್ರೂ ಟೂರಿಸ್ಟ್ ಪ್ಲೇಸ್ಗಳು ವಿಸಿಟ್ ಮಾಡ್ಬೇಕಂತ ಮಾಡಿದ್ರಂದ್ರ, ಬೇರೆ ಬೇರೆ ಪ್ಲೇಸ್ಗಳು ನೋಡ್ಬೇಕಂತ ಮಾಡಿದ್ರಂದ್ರ, ನಿಮ್ ಹತ್ರ ಬಹಳಷ್ಟು ಟೈಮ್ ಇತ್ತಂದ್ರ ಈ ಒಂದು ಎರಡು ಪ್ಲೇಸ್ ಒಳಗೆ ನೀವು ಇಳಿದು ಒಂದೇ ಅಲ್ಲೇ ನಿಂತು ಮತ್ತೆ ಮುಂದೆ ಹೋಗ್ಬೋದು, ಆ ಒಂದ್ ಎಲ್ಲಾ ಪ್ಲೇಸ್ಗಳು ನೋಡ್ಕೊಂಡು. ಓಕೆ ಸ್ನೇಹಿತರೆ, ಇವಾಗ ನಾವು Haridwar ದಿಂದ ಮತ್ತೆ Rishikesh ಇಂದ ನಾವು Sonprayag ಹೋಗ್ಬೇಕಂತಂದ್ರ, Haridwar ದಿಂದ ನಾವು Rishikesh ಇಗೆ Sonprayag ಹೋಗ್ಬೇಕಂತಂದ್ರ ಯಾವ ಮುಖಾಂತರ ಹೋಗೋದಪ್ಪ? ನಾವು ಇಲ್ಲಿದಿಂದ ಒಂದು ಟ್ರೈನ್ ಮುಖಾಂತರ ಹೋದ್ವಿ, ಬಸ್ ಮುಖಾಂತರ ಹೋದ್ವಿ, ಹಂಗೋ ಹಿಂಗೋ ಎದ್ದು ಬಿದ್ದು ನಡ್ಕೋತ ಹೋದ್ವಿ. Haridwar ಮತ್ತೆ Rishikesh ಬಂದು ರೀಚ್ ಆಗ್ದ್ವಿ. Haridwar ಮತ್ತೆ Rishikesh ಬಂದು ರೀಚ್ ಆದ ಬಳಿಕ ನಾವು Sonprayag ಯಾವ ರೀತಿ ಹೋಗೋದು? Sonprayag ಯಾವ ರೀತಿ ಹೋಗೋದಂತಂದ್ರ ಇಲ್ಲಿ ನೋಡ್ರಿ, ಒಂದು ಗೋರ್ಮೆಂಟ್ ವೆಹಿಕಲ್ ಮುಖಾಂತರ ಹೋಗ್ಬೋದು, ಒಂದು ಪ್ರೈವೇಟ್ ವೆಹಿಕಲ್ ಮುಖಾಂತರ ಹೋಗ್ಬೋದು. ಗೋರ್ಮೆಂಟ್ ಬಸ್ ಪ್ರೈಸ್ ಬಂದ್ಬಿಟ್ಟು 800 to 1K ಸ್ನೇಹಿತರೆ. ಪ್ರೈವೇಟ್ ವೆಹಿಕಲ್ ಬಂದ್ಬಿಟ್ಟು 1K to 2K. ಅಂದ್ರ ಗೋರ್ಮೆಂಟ್ ಬಸ್ ಪ್ರೈಸ್ ಬಂದ್ಬಿಟ್ಟು 800 ಟು 1000. ಅದೇ ಪ್ರೈವೇಟ್ ಬಸ್ ಪ್ರೈಸ್ ಬಂದ್ಬಿಟ್ಟು 1000 to 2000, 1000ದಿಂದ 2000. ಅದ್ರದಂದ್ರ Haridwar ದಿಂದ Rishikesh ಮತ್ತ Sonprayag ಹೋಲಕ್ಕ, ಎರಡು ಪ್ಲೇಸ್ ನಿಂದ ಹೋಲಕ್ಕೆ Sonprayag ಹೋಲಕ್ಕ ಇದು ಒಂದೇ ಮಾರ್ಗ ನಿಮ್ಗೆ. ಅದು ಬಿಟ್ಟು ಮತ್ತೆ ಯಾವ್ದು ಹೋಗಲ್ಲ ನಿಮ್ಗೆ, ಟ್ರೈನ್ ಹೋಗಲ್ಲ, ಬಾಳ ಅಂದ್ರೆ ಘಾಟ್ ಸೆಕ್ಷನ್ ಇರುತ್ತೆ. ಅದ್ರ ಸಲುವಾಗಿ Haridwar ದಿಂದ Rishikesh, Haridwar ಮತ್ತೆ Rishikesh Sonprayag ಹೋಲಕ್ಕ ಒಂದು ಬಸ್ ಮುಖಾಂತರ ಹೋಗ್ಬೋದು, ಗೌರ್ಮೆಂಟ್ ಬಸ್ ಪ್ರೈವೇಟ್ ಬಸ್ ಮುಖಾಂತರ ಹೋಗ್ಬೋದು. 800 to 1000 ಐತಿ, 1000 to 2000 ಸ್ನೇಹಿತರೆ. ಇವಾಗ ನಾವು ಎಲ್ಲಿ ಬಂದು Sonprayag ಬಂದು ರೀಚ್ ಆದ್ವಿ. Sonprayag ರೀಚ್ ಆದ್ಬಾಕ ಕೇವಲ ಕೇದಾರ್ನಾಥನ ದರ್ಶನ ಪಡ್ಕೋಕ 23 ಕಿಲೋಮೀಟರ್ ಉಳಿತು. ಈ ಒಂದು 23 ಕಿಲೋಮೀಟರ್ ನೀವು ಎಷ್ಟು ಅವರ್ ಕಂಪ್ಲೀಟ್ ಮಾಡ್ಕೋಬಹುದು ಅಂದ್ರ 16 to 8 hours, 18 hours ನೀವು ಕಂಪ್ಲೀಟ್ ಮಾಡ್ಕೋಬಹುದು. ಇದಕ್ಕೆ ಒನ್ ಡೇನು ಹೋಗ್ಬೋದು, 2 ಡೇನು ಹೋಗ್ಬೋದು, ಡಿಪೆಂಡ್ ಅಪಾನ್ ನಿಮ್ಮ ಇರ್ತದ, ಹೆಚ್ಚ ಕಡಿಮೆ ಆಗ್ತಿರ್ತದ ಸ್ನೇಹಿತರೆ.
ಈ ಒಂದೆಲ್ಲ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೀವು ಉತ್ತರಾಖಂಡಕ್ಕೆ ಹೋಗಿ ಕೇದಾರನಾಥನ ದರ್ಶನ ಪಡ್ಕೊಂಡ್ರೆ ಅಂತ ಅನ್ಕೋತೀನಿ. ಮತ್ತೆ ಚಾರ್ಧಾಮ್ನು ದರ್ಶನ ಪಡ್ಕೋರಿ. ಚಾರ್ಧಾಮ ಅಂತಂದ್ರೆ ಏನಪ್ಪಾ ಅಂತಂದ್ರ ಉತ್ತರಾಖಂಡದಲ್ಲಿ ಬರುವಂತ ಚಾರ್ಧಾಮ ಯಾವ್ಯಾವಪ್ಪ ಅಂತಂದ್ರ ಒಂದು ಕೇದಾರನಾಥ, Badrinath, Yamunotri, Gangotri. ಈ ಉತ್ತರಾಖಂಡದಲ್ಲಿ ಬರುವಂತ ಚಾರ್ಧಾಮ ಸ್ನೇಹಿತರೆ. ಬಹಳಷ್ಟು ಜನಕ್ಕೆ ಚಾರ್ಧಾಮ ಅಂದ್ರೆ ಗೊತ್ತಿರಲ್ಲ, ಅದೇ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಉತ್ತರಾಖಂಡದ ರಾಜ್ಯದಲ್ಲಿ ಬರುವಂತ ಪುಣ್ಯಕ್ಷೇತ್ರಗಳು. ಇನ್ನ ಭಾರತದ ಚಾರ್ಧಾಮ್ ಯಾವ ಅಂತ ಕೇಳ್ತಾರೆ ಬಹಳಷ್ಟು ಜನಗಳು. ಭಾರತದ ಚಾರ್ಧಾಮ್ ಯಾವ್ಯಾವ ಅಂತಂದ್ರ ಒಂದು Badrinath, ಒಂದು ದ್ವಾರಕ, ಒಂದು ರಾಮೇಶ್ವರಂ, ಪೂರಿ ಜಗನ್ನಾಥ. ಇವು ಭಾರತದ ಚಾರಧಾಮ ಸ್ನೇಹಿತರೆ. ಇವಾಗ ನೀವು ಪ್ರೆಸೆಂಟ್ ನೀವು ಕೇದಾರ್ನಾಥ್ ಹೋಗ್ದ್ರಂದ್ರ ಈ ಒಂದು ಉತ್ತರಾಖಂಡದ ಚಾರ್ಧಾಮ ಮಾಡಿ ಸ್ನೇಹಿತರೆ. ನೀವು ಉತ್ತರಾಖಂಡ ಚಾರ್ಧಾಮನ ದರ್ಶನ ಪಡ್ಕೊಂಡ್ರಿ ಅಂದ್ರ ನಿಮ್ಮ ಒಂದು Kedarnath Yatra ಕಂಪ್ಲೀಟ್ ಆಗ್ತದೆ ಸ್ನೇಹಿತರೆ. ಈ ಒಂದು ಕೇದಾರನಾಥ 12 ಜ್ಯೋತಿರ್ಲಿಂಗಗಳಲ್ಲಿ ಬಹಳಷ್ಟು ವಿಶಿಷ್ಟವಾಗಿರುವಂತ ಜ್ಯೋತಿರ್ಲಿಂಗ ಸ್ನೇಹಿತರೆ. ಕೇವಲ 6 ತಿಂಗಳು ಓಪನ್ ಆಗಿರ್ತದ, 6 ತಿಂಗಳು ಕ್ಲೋಸ್ ಆಗಿರ್ತದ. ಇದರ ಇತಿಹಾಸ ಬಹಳಷ್ಟು ಇದೆ ಸ್ನೇಹಿತರೆ. ಇನ್ನ ಏನಾದ್ರು ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದ್ರೆ ಕಮೆಂಟ್ ಬಾಕ್ಸ್ ತಿಳಿಸ್ರಿ. ಹಾಗೆ ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಶೇರ್ ಮಾಡ್ರಿ. ಈ ಒಂದು ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಮ್ಮ ಕಲಬುರಗಿಯಿಂದ ಯಾವ ರೀತಿ ಹೋಗೋದಂತ ತಿಳಿಸ್ಕೊಟ್ಟಿದ್ದೀನಿ. ಕೆಲವೊಂದಷ್ಟು ಪ್ರೈಸ್ ಹೇಳಿದ್ದೀನಿ, ಕೆಲವೊಂದಷ್ಟು ಪ್ರೈಸ್ ಹೇಳಿಲ್ಲ. ಇನ್ನೊಂದ್ ಟೈಮ್ ಪ್ರೈಸ್ ಐತಿ ನೋಡ್ರಿ. ನಮ್ಮ ಕಲಬುರಗಿ ಟು ಬಿಜಾಪುರ ಬರ್ಬೇಕಂದ್ರೆ ಹತ್ತತ್ರ 100 ರೂಪಾಯಿ ಒಳಗೆ ಬರ್ತೀವಿ. ಬಿಜಾಪುರ ಟು ಸೊಲಾಪುರ ಹೋಗ್ಬೇಕಂದ್ರ 40 to 100 rupees ಒಳಗೆ ಬರ್ತೀವಿ. ಸೊಲಾಪುರ ಟು ದಿಲ್ಲಿ ಹೋಗ್ಬೇಕಂದ್ರ 420 ರುಪೀಸ್. ದಿಲ್ಲಿ ಟು Rishikesh ಅಥವಾ Haridwar ಕ್ಕೆ ಹೋಗ್ಬೇಕಂದ್ರ ನಿಮ್ಗ ಸ್ವಲ್ಪ ಹೆಚ್ಚಿಗೆ ತಗೋತಾರ, 800 ರುಪೀಸ್ ತಗೋತಾರ. ಹೆಚ್ಚಿಗೆ ಹೋಗ್ತದೆ, ಯಾಕಂದ್ರೆ ಘಾಟ್ ಸೆಕ್ಷನ್ ಹೋಗೋ ಸಲುವಾಗಿ ಸ್ವಲ್ಪ ಅಮೌಂಟ್ ಹೆಚ್ಚಿಗೆ ಅದ ಸ್ನೇಹಿತರೆ. ಇನ್ನ ನಿಮ್ಗೆ ಇನ್ನ ಏನಾದ್ರು ಹೆಚ್ಚಿನ ಮಾಹಿತಿ ಬೇಕಾಗಿತ್ತು ಅಂದ್ರೆ ಕಮೆಂಟ್ ಬಾಕ್ಸ್ ತಿಳಿಸಿ, ಕಂಪ್ಲೀಟ್ ಡೀಟೇಲ್ ಅನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಮತ್ತೊಂದು ಹೊಸ ವಿಡಿಯೋ ಮುಖಾಂತರ ಬರ್ತೀನಿ. ಅಲ್ಲಿವರೆಗೂ ನನ್ನ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮ್ಗೆ ಯಾವ ಒಂದು ಪ್ಲೇಸಿನ ವಿಡಿಯೋ ಬೇಕಲ್ಲ ಕಮೆಂಟ್ ಬಾಕ್ಸ್ ತಿಳಿಸ್ರಿ. ಮತ್ತೆ ಹಾಗೆ ನಿಮ್ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಶೇರ್ ಮಾಡ್ರಿ. ಈ ಒಂದು ಇನ್ಫಾರ್ಮೇಶನ್ ದಲ್ಲಿ ಏನಾದ್ರು ತಪ್ಪಾಗಿತ್ತಂದ್ರೆ ಕಮೆಂಟ್ ಬಾಕ್ಸ್ ತಿಳಿಸ್ರಿ. ನೆಕ್ಸ್ಟ್ ಟೈಮ್ ಅದನ್ನು ರಿಪೀಟ್ ಮಾಡಲ್ಲ ಸ್ನೇಹಿತರೆ. ನಿಮ್ಮಿಂದ ಮತ್ತೊಬ್ರಿಗೆ ಹೆಲ್ಪ್ ಆಗ್ತದೆ ಅಂತ ಅನ್ಕೋತೀನಿ. ಬಾಯ್ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋ ಮುಖಾಂತರ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you. Subscribe ಮಾಡೋದು ಮರ್ಲಿಕ್ಕೆ ಹೋಗ್ಬೇಡ್ರಪ್ಪ, ಮತ್ತೊಂದು ಹೊಸ ವಿಡಿಯೋ ಬರ್ತದ. ಜೈ.